ಹಾಯ್, ಎಲ್ಲರಿಗೂ ನಮಸ್ಕಾರ. Welcome back to my YouTube channel. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಬೇಗ ಬೇಗ ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋಸ್ನ ನೋಡಿ. ಹಾಗೆ ಇವತ್ತು ಬೆಳಗ್ಗೆನೇ ಬೇಗ ಎದ್ದು ಫುಲ್ ಕೆಲಸ ಇತ್ತು. ಇವತ್ತು ಏನೋ ಗೊತ್ತಿಲ್ಲ, ಫುಲ್ ಮಂಜೆಲ್ಲ ಈ ರೀತಿ ಆಗಿಬಿಟ್ಟು ಏನೋ ಥರ ಖುಷಿ ಕೂಡ ಆಗ್ತಿತ್ತು, ಹಾಗೆ ಸಿಕ್ಕಾಪಟ್ಟೆ ಚಳಿ ಕೂಡ ಆಗ್ತಿತ್ತು. ನಾನು ಲಾಸ್ಟ್ ಬ್ಲಾಗಲ್ಲಿ ಹೇಳಿದ್ದೆ, ನಮ್ಮ ಮನೆಯಲ್ಲಿ ಮಾಲೆ ಹಾಕ್ಸ್ಕೊಳ್ತಿದ್ದಾರೆ, ಫುಲ್ ಎಲ್ಲ ಕ್ಲೀನ್ ಮಾಡಬೇಕು ಅಂತ. ಸೊ ಇವಾಗೆಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳೆಯೋಕ್ಕೆ ಎಲ್ಲ ರೆಡಿ ಮಾಡ್ಕೊಳ್ತಿದ್ದೀವಿ. ಹಾಗೆ ನೀರು ಬಿಟ್ಟಿದ್ರಲ್ಲ, ಚೇರೆಲ್ಲ ತೊಳೆದು ಇಲ್ಲಿ ಮನೆ ಮುಂದೆ ಎಲ್ಲ ಕ್ಲೀನಾಗಿ ತೊಳೆದು, ನೆಕ್ಸ್ಟು ಪಾತ್ರೆ ನೋಡಿ ಎಷ್ಟು ಬಿದ್ದಿದೆ ಅಂತ, ಅದನ್ನೆಲ್ಲ ಇವಾಗ ಕ್ಲೀನ್ ಮಾಡಬೇಕು. ಸಿಕ್ಕಾಪಟ್ಟೆ ಸುಸ್ತು, ಸಿಕ್ಕಾಪಟ್ಟೆ ಟೆನ್ಷನ್ ಆಗ್ತಿತ್ತು ನನಗಂತೂ, ಎಷ್ಟು ಬೇಗ ಕೆಲಸ ಮುಗೀತದೋ ಏನೋ ಅಂತ. ಹಾಗೆ ಫುಲ್ ನೀಟಾಗಿ ಮಾಡಬೇಕು ಅಂತ ಅಂದ್ಕೊಂಡು ಫುಲ್ ಎಲ್ಲ ಕ್ಲೀನಾಗಿ ನೀಟಾಗಿ ಮಾಡ್ತಾಯಿದ್ದೀವಿ. ಇಲ್ಲಿ ಕಿಚನ್ ಎಲ್ಲ ಫುಲ್ ಖಾಲಿ ಖಾಲಿ ಕಾಣ್ತಾಯಿದೆ. ಎಲ್ಲನೂ ಕ್ಲೀನಾಗಿ ಒರೆಸಿ, ಆಲ್ಮೋಸ್ಟು ರೂಮ್ಕಿನ್ನ ಹಾಲ್ಕಿನ್ನ ನಮ್ಮ ಮನೇಲಿ ಜಾಸ್ತಿ ಕಿಚನ್ನೇ ಜಾಸ್ತಿ ಗಲೀಜಾಗೋದು. ನಿಮ್ಮ ಮನೇಲೂ ಕಿಚನ್ ಯಾವ ರೀತಿ ಗಲೀಜಾದರೆ ಕಮೆಂಟ್ ಮಾಡಿ. ಹಾಗೆ ಇಲ್ಲಿ ಪಾತ್ರೆ ತೊಳಿತಾ ಕೂತಿದ್ವಿ ನಾನು, ಅಮ್ಮ ಫುಲ್ಲು ಹಿಂದ್ಗಡೆ. ಸೊ ಎಲ್ಲ ಪಾತ್ರೆ ನೀರು ಬಿಟ್ಟಿರಲ್ಲ, ನೀರೆಲ್ಲ ತುಂಬಿಸ್ಕೊಂಡು ಪಾತ್ರೆ ತೊಳೆಯೋಣ ಅಂತ ಎಲ್ಲ ಪಾತ್ರೆನೂ ತೊಳೆದು ಕ್ಲೀನಾಗಿ ಜೋಡಿಸ್ತಾ ಇದ್ದೀವಿ. ಹಾಗೆ ಈ ಕಡೆಯೂ ಸ್ವಲ್ಪ ಪಾತ್ರೆ, ಆ ಕಡೆಯೂ ಪಾತ್ರೆ, ಹಾಗೆ ಫುಲ್ಲು ಮನೆಯೆಲ್ಲ ಫುಲ್ಲು ಮೆಸ್ಸಿ ಮೆಸ್ಸಿ ಆಗಿಬಿಟ್ಟಿತ್ತು. ಎಲ್ಲನೂ ಕ್ಲೀನ್ ಮಾಡಿ ತೊಳೆಯೋಷ್ಟ್ರೊಳಗಡೆ ನನಗಂತೂ ಸಾಕು ಸಾಕಾಗೋಯ್ತು.
ಇವಾಗ ಪಾತ್ರೆ ಎಲ್ಲ ಕ್ಲೀನಾಗಿ ಎಲ್ಲ ತೊಳೆದಿಟ್ಟು ನೀರು ಸೋರಲಿ ಅಂತ ಈ ರೀತಿಯಾಗಿ ಪಾತ್ರೆ ಎಲ್ಲ ತೊಳೆದು ನೀರೆಲ್ಲ ಸೋರಲಿ ಅಂತ ಈ ರೀತಿಯಾಗಿ ಇಟ್ಟಿದ್ದೀನಿ.
ಆಮೇಲೆ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಚೆನ್ನಾಗಿ ಬಿಸಿಲು ಬರ್ತಿತ್ತು. ಸೊ ಈ ಹಾಸಿಗೆಲ್ಲ ಹಾಕಿಟ್ಟಿದ್ವಿ. ಆಮೇಲೆ ಕಿಚನಲ್ಲಿ ಎಲ್ಲ ತೊಳೆದಿಟ್ಟಿದ್ಮೇಲೆ ಒಂದೊಂದಾಗಿ ಜೋಡಿಸೋಣ ಅಂತ ಬಂದೆ. ಈ ಸ್ಟ್ಯಾಂಡ್ದು ಲಿಂಕ್ ಬೇಕಂದರೆ ಕೇಳಿ, ಕಳಿಸ್ಕೊಡ್ತೀನಿ ಮೀಶೋದಲ್ಲಿ. ನಾನು ಇದನ್ನ ಮೀಶೋದಲ್ಲೇ ತೊಗೊಂಡಿರೋದು. ಹಾಗೆ ಬಾಕ್ಸಸ್ಸು ಕೂಡ ಅಷ್ಟೇ ಮೀಶೋದಲ್ಲೇ ತೊಗೊಂಡಿರೋದು. ನಮ್ಮನೆ ಯಾವುದೇ ರೀತಿ ಸ್ಲ್ಯಾಬ್ ಏನೂ ಹಾಕ್ಸಿಲ್ಲ. ಸೊ ಅದಕ್ಕೋಸ್ಕರ ಈ ಥರ ಬಾಕ್ಸಸ್ ಇಟ್ಕೊಳ್ಳೋಕ್ಕೆ ನಾನು ಮೀಶೋದಲ್ಲಿ ಪರ್ಚೇಸ್ ಮಾಡಿದ್ದೀನಿ. ಬಾಕ್ಸ್ದು ಮತ್ತು ಅದು ಇಟ್ಕೊಳ್ಳೋಕ್ಕೆ ಏನು ಸ್ಟ್ಯಾಂಡ್ ಇದೆಯಲ್ಲ, ಅದ್ರ ಲಿಂಕ್ ಬೇಕಾದರೆ ಕೇಳಿ.
ಇವಾಗ ಎಲ್ಲ ಪಾತ್ರೆ ಎಲ್ಲ ತೊಳೆದಾಯ್ತಲ್ವ, ಇವಾಗ ಎಲ್ಲ ಇವಾಗ ಸಜ್ಜದ ಮೇಲೆ ಹಾಕಬೇಕು. ಇಲ್ಲಿ ಕಿಚನ್ ಆಲ್ಮೋಸ್ಟ್ ಎಲ್ಲ ಕ್ಲೀನ್ ಆಗೈತೆ. ಅಲ್ಲಿ ಈಗ ಸ್ವಲ್ಪ ಆರ್ಗನೈಸ್ ಮಾಡಾಯಿತು. ಇವಾಗ ಸ್ವಲ್ಪ ಕೆಲಸ ಬಾಕಿ ಇದೆ, ಮನೆ ಒರೆಸ್ಬಿಟ್ರೆ ಆಲ್ಮೋಸ್ಟ್ ಮುಗೀತು. ಬಟ್ಟೆ ಎಲ್ಲ ಹಾಕಿದ್ದೀವಿ, ಅದನ್ನೆಲ್ಲ ಬಂದು ಎತ್ಕೊಬೇಕು. ಇವಾಗ ಫುಲ್ ಎಲ್ಲ ಕ್ಲೀನ್ ಮಾಡಿದ್ದೀನಿ, ಮೇಲೆಲ್ಲ ಖಾಲಿ ಖಾಲಿ. ಇವಾಗ ಅದನ್ನೆಲ್ಲ ಫುಲ್ ಮಾಡಬೇಕು. ಇಷ್ಟೊಂದೆಲ್ಲ ಕ್ಲೀನ್ ಮಾಡ್ತಾಯಿದ್ದೀನಿ ಅಂತ ಯೋಚನೆ ಮಾಡ್ತಾಯಿದ್ದೀರಾ? ನಮ್ಮ ಮನೇಲಿ ಮಾಲೆ ಹಾಕ್ಸ್ಕೊಳ್ತಾ ಇದ್ದಾರೆ, ಇದೇ ಫಸ್ಟ್ ಟೈಮ್ ಮಾಲೆ ಹಾಕ್ಸ್ಕೊಳ್ತಾ ಇರೋದು. ಸೊ ಅದಕ್ಕೋಸ್ಕರ ಫುಲ್ಲು ಎಲ್ಲಾನು ಡೀಪ್ ಕ್ಲೀನ್ ಮಾಡಬೇಕು. ಸೆಕೆಂಡ್ ಸಲ ಹಾಕ್ಸ್ಕೊಂಡ್ರು ಇಷ್ಟೇ ಕ್ಲೀನ್ ಮಾಡಬೇಕು. ಬಟ್ ಈ ಸಲ ಫಸ್ಟ್ ಟೈಮ್ ಹಾಕ್ಸ್ಕೊಳ್ತಾ ಇರೋದ್ರಿಂದ ಫುಲ್ಲು ಅಚ್ಚುಕಟ್ಟಾಗಿ ಕ್ಲೀನ್ ಮಾಡಬೇಕು ಅಂದ್ಬಿಟ್ಟು ಎಲ್ಲನೂ ಕೂಡ ಕ್ಲೀನ್ ಮಾಡ್ತಾಯಿದ್ದೀವಿ. ನಾನು ನೆನ್ನೆ ಧೂಳೆಲ್ಲ ಹೊಡೆದು ಕಿಟಕಿ ಎಲ್ಲ ಸೀಟ್ ಇಟ್ಟಿದ್ದೆ. ಇವತ್ತು ಚಾಪೆ, ದಿಂಬು, ರಗ್ಗು, ಬೆಡ್ಶೀಟ್ ಎಲ್ಲನೂ ಒಗಿಬೇಕು. ಆಮೇಲಿಂದ ಪಾತ್ರೆ ಎಲ್ಲ ತೊಳಿಬೇಕು. ಹಾಗೆ ಇಲ್ಲಿದೆಯಲ್ಲ ನೋಡಿ, ಇದೆಲ್ಲ ಕ್ಲೀನಾಗಿ ಒರೆಸಿ ಇಟ್ಟಾಯಿತು. ಇನ್ನು ಬೇಗ ಬೇಗ ಕೆಲಸ ಮುಗಿಸ್ಬಿಟ್ಟು ರೆಸ್ಟ್ ಮಾಡಬೇಕು. ಸಿಕ್ಕಾಪಟ್ಟೆ ಬಾಡಿ ಪೇನ್ ಬಂದ್ಬಿಟ್ಟಿದೆ. ಹಾಗೆ ವಿಡಿಯೋ ನೋಡ್ತಾ ಇರಿ ಪೂರ್ತಿ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ.
ಸೊ ಫೈನಲಿಯಾಗಿ ಎಲ್ಲ ಮುಗಿಸ್ದೆ. ನನಗಂತೂ ಸಾಕು ಸಾಕು ಹೋಗಿತ್ತು, ಎಷ್ಟೊತ್ತಿಗೆ ದೀಪ ಹಚ್ಚಲಿ ಅನ್ನಂಗಾಗಿತ್ತು. ಸೊ ಎಲ್ಲ ಕ್ಲೀನ್ ಮಾಡಿ ದೀಪ ಹಚ್ಚಿದೆ. ನನಗೆ ವೀಡಿಯೋಸ್ ಮಾಡೋಕ್ಕೆ ಟೈಮೇ ಸಿಗಲಿಲ್ಲ, ಸ್ವಲ್ಪ ಸ್ವಲ್ಪ ವೀಡಿಯೋಸ್ ಮಾಡಿ ಹಾಕಿದ್ದೀನಿ. ಈ ಪುಟ್ಟ ಬ್ಲಾಗ್ ನಿಮ್ಗೆ ಇಷ್ಟ ಆಗಿದೆ ಅಲ್ವಾ?
ಸೊ ಇವಾಗ ಅಷ್ಟೇ ಮನೆಯೆಲ್ಲ ಫುಲ್ ಕ್ಲೀನ್ ಮಾಡಿದ್ವಿ. ಇನ್ನು ಬಟ್ಟೆ ಮಡ್ಚೋದಷ್ಟೇ ಬಾಕಿ ಇದೆ. ಬಟ್ಟೆ ಮಡ್ಚ್ಬಿಟ್ರೆ ಕೆಲಸ ಎಲ್ಲ ಕಮ್ಮಿ ಆಯಿತು ಅಂತ ಅರ್ಥ. ಇನ್ನು ಆಲ್ಮೋಸ್ಟ್ ಎಲ್ಲ ಬೆಡ್ಸ್ಗೆಲ್ಲ ಬೆಡ್ ಕವರ್ ಎಲ್ಲ ಹಾಕಿ ಎಲ್ಲ ಮುಗೀತು. ಸ್ವಲ್ಪ ಬಟ್ಟೆ ಇದೆ, ಅದನ್ನ ಮಡ್ಚಿಟ್ಬಿಟ್ರೆ ಇವತ್ತಿನ ಕೆಲಸ ಮುಗೀತಪ್ಪ. ಫುಲ್ಲು ಸುಸ್ತಾಗಿ ಹೋಗೈತೆ ನನಗಂತೂ. ಎಲ್ಲ ಫುಲ್ ಡೀಪ್ ಕ್ಲೀನ್ ಮಾಡಿ ನಾನು ಅಮ್ಮ ಎಲ್ಲ ಸೇರಿಕೊಂಡೇ ಮಾಡಿರೋದು, ಆದರೂ ಕೂಡ ಸುಸ್ತಾಗ್ತಾ ಉಂಟು. ಎಲ್ರಿಗೂ ಸುಸ್ತು ಇವತ್ತು, ಮನೇಲಿರೋರಿಗೆಲ್ಲ ಫುಲ್ ಕೆಲಸ, ಫುಲ್ ಕೆಲಸ. ಸೊ ಇವಾಗ ಫೈನಲಾಗಿ ಎಲ್ಲ ಕೆಲಸ ಮುಗೀತು. ಇನ್ನು ಹೋಗಿ ಮಾಲೆ ಹಾಕ್ಸ್ಕೊಳ್ಳೋದು ಒಂದೇ ಬಾಕಿ ಇರೋದು. ನಾನು ಮಾಲೆ ಹಾಕ್ಸ್ಕೊಳ್ಳೋಲ್ಲ, ಆಮೇಲೆ ನಾನು ಅಂತ ಕನ್ಫ್ಯೂಸ್ ಆಗಬೇಡಿ, ತೋರಿಸ್ತೀನಿ ಯಾರು ಮಾಲೆ ಹಾಕ್ಸ್ಕೊಂಡವ್ರೆ ಅಂತ ಮುಂದೆ. ಓಕೆ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮಾತ್ರ ಮರಿಬೇಡಿ. ಹಳ್ಳಿ ಹುಡುಗಿಗೆ ಸಪೋರ್ಟ್ ಮಾಡಿ ಬೆಳೆಸಿ ಅಂತ ಕೇಳ್ಕೊಳ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಬಾಯ್.